ನಮಸ್ಕಾರ, ಯೋಗ ವಿಸ್ಮಯದಿಂದ ನಾನು ಅನಂತ್ ಗುರೂಜಿ ಅಂತ ಮಾತಾಡ್ತಾ ಇರೋದು. ಅನೇಕ ವರ್ಷದಿಂದ ಅಜ್ಜಂಪುರದ ಭಾಗದಲ್ಲಿ ಒಂದು ವಾರದ ಫಲಿತಾಂಶಯುತ ಶಿಬಿರವನ್ನು ಉಚಿತವಾಗಿ ಆರ್ಗನೈಸ್ ಮಾಡಿ ನಮ್ಮ ಎಲ್ಲರಿಗೂ ಲಾಭ ಸಿಗುತ್ತೆ ಅಂಥೇಳಿ ಅನೇಕ ಜನರು ಕೇಳ್ತಾ ಇದ್ದರು. ಹಾಗಾಗಿ ಬರೋಣ ಬರೋಣ ಅಂತ ಇದ್ದು ಅಂತೂ ಕಾಲ ಕೂಡಿ ಬಂದಿದೆ. ಇದೇ ತಿಂಗಳು 15ನೇ ತಾರೀಕು ಭಾನುವಾರದಿಂದ 22ನೇ ತಾರೀಕು ಭಾನುವಾರದವರೆಗೂ ಕಾಲೇಜ್ ಗ್ರೌಂಡ್ ಅಂದರೆ ಶೆಟ್ರು ಸಿದ್ದಪ್ಪ ಕಾಲೇಜ್ ಗ್ರೌಂಡಲ್ಲಿ ಒಂದು ವಾರದ ಉಚಿತ ಬೃಹತ್ ಯೋಗ ಶಿಬಿರವನ್ನು ಆಯೋಜನೆ ಮಾಡಿದ್ವಿ. ಈ ಶಿಬಿರದ ಪ್ರಾರಂಭ ಆಗುವಂಥ ಸಮಯ ಪ್ರತಿದಿನ ಬೆಳಗ್ಗೆ 5:30ರಿಂದ 7ರವರೆಗೆ ಇರುತ್ತೆ. ಅಂದರೆ ದಿನ 1.5 ಗಂಟೆ ಶಿಬಿರ ಇರುತ್ತೆ. ಎರಡನೇದಾಗಿ ತಾವೆಲ್ಲರೂ ಗಮನಿಸಬೇಕಾಗಿರೋದು, ಪ್ರತಿದಿನ ಬೆಳಗ್ಗೆ ಬರ್ತಿದ್ದ ಹಾಗೆ ಶಿಬಿರಾರ್ಥಿಗಳಿಗೆ ಕಷಾಯದ ವ್ಯವಸ್ಥೆ ಇರುತ್ತೆ. ಯಾವ್ಯಾವ ಕಾಯಿಲೆಗಳಿಗೆ ಯಾವ ರುಚಿಕರವಾದಂಥ ವೈವಿಧ್ಯಮಯ ಕಷಾಯ ಕೊಡಬೇಕು ಅಂತ ಥಿಯರಿ ಇರೋದಿಲ್ಲ, ಪ್ರಾಕ್ಟಿಕಲ್ ಆಗಿರುತ್ತೆ. ಹಾಗೆ ಅಭ್ಯಾಸದ ನಂತರ ಹೆಲ್ತಿ ಬ್ರೇಕ್ಫಾಸ್ಟ್ ಇರುತ್ತೆ. ಅಂದರೆ 7:30ಗೆ ಭಾಗವಹಿಸಿದಂಥ ಎಲ್ಲ ಶಿಬಿರಾರ್ಥಿಗಳಿಗೂ ಬ್ರೇಕ್ಫಾಸ್ಟಿನ ವ್ಯವಸ್ಥೆ, ಅಂದರೆ ಉಪಹಾರದ ವ್ಯವಸ್ಥೆ ಇರುತ್ತೆ. ಆದ್ಮೇಲೆ ಈ ಶಿಬಿರದ ಮೂಲ ಉದ್ದೇಶ, ಕಾನ್ಸೆಪ್ಟ್ ಏನು ಅಂದರೆ, ಯಾವುದೇ ಔಷಧಿ ಮಾತ್ರೆಗಳಿಲ್ಲದೆ ಹೇಗೆ ನಮ್ಮ ನಮ್ಮ ಕಾಯಿಲೆಗಳನ್ನು, ಅಂದರೆ ಉದಾಹರಣೆಗೆ ಹೇಳೋದಾದರೆ BP, diabetes, migraine, thyroid, obesity, arthritis ಅಂದರೆ ಸಂಧಿವಾತ ಇರ್ಬೋದು, ಗ್ಯಾಸ್ಟ್ರೈಟಿಸ್, ಆಸಿಡಿಟಿ, ಕಾನ್ಸ್ಟಿಪೇಷನ್, ಹೀಗೆ ಅನೇಕ ದಿನನಿತ್ಯ ಜೀವನದಲ್ಲಿ ಕಾಣಿಸ್ಕೊಳ್ಳುವಂಥ ಕಾಯಿಲೆಗಳು ಯಾಕೆ ಬರ್ತವೆ, ಕಾರಣ ಏನು, ನಾವೆಲ್ಲಿ ತಪ್ಪು ಮಾಡ್ತೀವಿ, ಆ ಕಾಯಿಲೆಗಳನ್ನ ಯಾವ ರೀತಿ ನಿರ್ದಿಷ್ಟ ಆಹಾರ ಶೈಲಿಯನ್ನು ಅನುಸರಿಸೋದ್ರ ಮುಖಾಂತರ, ಯೋಗಾಸನ ಪ್ರಾಣಾಯಾಮಗಳನ್ನು ಅನುಸರಿಸೋದ್ರ ಮುಖಾಂತರ, ಹಾಗೆ ಮನೆ ಮದ್ದುಗಳನ್ನು ಅನುಸರಿಸೋದ್ರ ಮುಖಾಂತರ ಹೇಗೆ ಎಲ್ಲ ಕಾಯಿಲೆಗಳನ್ನು ನಯಾ ಪೈಸಾ ಖರ್ಚು ಮಾಡ್ದಲೆ ನಿಮ್ಮ ಹೊಸಲು ಒಳಗೆ ಇದ್ಕೊಂಡು, ಅಂದರೆ ಮನೆಯಲ್ಲೇ ಇದ್ಕೊಂಡು ಯಾವ ರೀತಿ ಗುಣ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಪ್ರಾಕ್ಟಿಕಲ್ ಆಗಿ ಟೀಚ್ ಮಾಡ್ತಾ ಇದ್ವಿ. ಬರ್ತಾ ಮರೆಯದೆ ನೋಟ್ಬುಕ್ಕು, ಪೆನ್ನು, ವಾಟರ್ ಬಾಟಲ್ ತೊಗೊಂಬನ್ನಿ, ಹಾಗೆ ಜಮ್ಖಾನ ತೊಗೊಂಬನ್ನಿ, ಹಾಗೆ ಕಷಾಯ ಕುಡಿಲಿಕ್ಕೆ ನಿಮ್ಮ ಮನೆಯಿಂದನೇ ಒಂದು ಲೋಟವನ್ನು ತೊಗೊಂಬರ್ಲಿಕ್ಕೆ ಈ ಮೂಲಕ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದೆಲ್ಲದರ ಜೊತೆಯಲ್ಲಿ ಪ್ರತಿದಿನ ಸಂಜೆ APMCಯಲ್ಲಿ ನಮ್ಮ ಆಫೀಸ್ ಮಾಡಿದ್ವಿ. ಶರಬೇಶ್ವರ ಶಾಪ್ ಪಕ್ಕದಲ್ಲಿ ಯೋಗ ವಿಸ್ಮಯ ಆಫೀಸ್ ಮಾಡಿದ್ವಿ. ಆ ಆಫೀಸಲ್ಲಿ ಪ್ರತಿದಿನ ಸಂಜೆ ಶಾರ್ಪ್ 5ರಿಂದ 6 ಗಂಟೆ, 1 ಗಂಟೆ ಒಂದೊಂದು ಕಾಯಿಲೆಗೆ ಸಂಬಂಧಪಟ್ಟಂಥ ನಿರ್ದಿಷ್ಟವಾದ ಮಾಹಿತಿಯನ್ನು PPT presentation ಮುಖಾಂತರ ತಿಳಿಸ್ಕೊಡ್ತಾ ಇದ್ವಿ. ಸಪೋಸ್ BP ಯಾಕೆ ಬರುತ್ತೆ, ಕಾರಣ ಏನು, ನಾವೆಲ್ಲಿ ತಪ್ಪು ಮಾಡಿದ್ವಿ, ಆ ತಪ್ಪಿಗೆ ಹೇಗೆ ತಿದ್ಕೋಬೇಕು, ಯಾವ ಯೋಗಾಸನ, ಯಾವ ಪ್ರಾಣಾಯಾಮ, ಯಾವ ಆಹಾರ ತಗೋಬೇಕು ಅಂತ ಪ್ರತಿದಿನ 100 ಜನಕ್ಕೆ ಒಂದೊಂದು ಕಾಯಿಲೆಗೆ ಸಂಬಂಧಪಟ್ಟಂಗೆ 9 ದಿನ ಕೂಡ ನಿರ್ದಿಷ್ಟವಾಗಿ 9 ಥರದ ಕಾಯಿಲೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ವೈಜ್ಞಾನಿಕವಾಗಿ ನಾವು ತಿಳಿಸ್ಕೊಡ್ತಾ ಇದ್ವಿ. ಮುಂದಿನ ಎಪಿಸೋಡಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ನಿಮಗೆ ತಿಳಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.